ಆಚಾರ್ಯ ಬ್ರಹ್ಮ ಗೋಪಾಲ ಗುರೂಜಿಯ ನಯ ವಂಚನೆ. ಹೆಣ್ಣು ಮಕ್ಕಳೇ ಇವನ ಟಾರ್ಗೆಟ್. ದುಡ್ಡು ಕೊಡಿ, ದುಡ್ಡು ಕೊಡಿ, ನಿಮ್ಮ ಸಮಸ್ಯೆಯನ್ನ ಪರಿಹರಿಸಿ ಬಿಡ್ತೀನಿ. ಇನ್ಸ್ಟಾಗ್ರಾಂನಲ್ಲಿ ನಕಲಿ ಗುರೂಜಿಯನ್ನ ನಂಬಿದ ಯುವತಿಗೆ ಏನಾಯ್ತು ಗೊತ್ತಾ?
ವಾಮಾಚಾರ, ಮಾಟ, ಮಂತ್ರ, ಪೂಜೆ ಪುನಸ್ಕಾರ ಅಂತೇಳಿ ಯಾವುದಾದ್ರೂ ಗುರೂಜಿ ಹತ್ರ ಹೋಗುವ ಮುಂಚೆ ಹುಷಾರಾಗಿರಿ. ಈ ತರಹದ ನೆಪವನ್ನ ಇಟ್ಕೊಂಡು ಮೋಸ ಮಾಡ್ತಾರೆ ಅಂದ್ರೆ ಈ ಮುಖವಾಡ ಹಾಕೊಂಡಿರೋ ಗುರೂಜಿಗಳ ಸಂಖ್ಯೆ ಇತ್ತೀಚೆಗೆ ಕಡಿಮೆ ಆಗಿಲ್ಲ. ಯಾಕಂತಂದ್ರೆ ಈಗ ನಾವು ಹೇಳ್ತಾ ಇರುವಂತಹ ಸ್ಟೋರಿ ಇದಕ್ಕೆ the best example ಅಂತಾನೆ ಹೇಳ್ಬೋದು. ಗುರೂಜಿಯನ್ನ ನಂಬಿದ ಮಹಿಳೆಗೆ ಧೋಖಾ ಆಗಿದೆ. ಸಾವಿರಾರು ರೂಪಾಯಿ ಹಣವನ್ನ ಪಂಗನಾಮ ಹಾಕಿದ್ದಾನೆ ಈ ಗುರೂಜಿ. ನಿಮ್ಮ ಮೇಲೆ ವಾಮಾಚಾರ ಆಗಿದೆ, ಅದು ಇದು ಅಂತ ಹೇಳಿ ಅದನ್ನ ನಿವಾರಣೆ ಮಾಡಲೇಬೇಕು ಅಂತ ಹೇಳಿ ಹಣ ಕೊಡಲೇಬೇಕು ಅಂತ ಕೇಳಿ ಯಾವ ರೀತಿ ವಂಚಿಸಿದ್ದಾನೆ ಗೊತ್ತಾ ಈ ಆಚಾರ್ಯ ಬ್ರಹ್ಮ ಗೋಪಾಲ ಗುರೂಜಿ. ಹೌದು ವೀಕ್ಷಕರೇ, ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆ ಸಮಸ್ಯೆ, ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲದೆ ಇರುವುದು, ಅತ್ತೆ ಸೊಸೆ ನಡುವೆ ಸಮಸ್ಯೆ ಇರುವುದು, ಬಿಸ್ನೆಸ್ನಲ್ಲಿ ನಷ್ಟ ಆಗ್ತಾ ಇದೆಯಾ, ಸಾಲಬಾಧೆ ಆಗ್ತಾ ಇದೆಯಾ, ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಆಗ್ತಾ ಇದೆಯಾ, ಹಾಗಾದ್ರೆ ನಮ್ಮಲ್ಲಿ ಬನ್ನಿ ಬನ್ನಿ ಅಂತ ಬೀದಿ ಬೀದಿಗಳಲ್ಲಿ ನಾವು ಈ ಗುರೂಜಿಗಳು ಹಾಕೊಂಡಿರುವಂತಹ ಬೋರ್ಡ್ಗಳನ್ನ ನೋಡಿರ್ತೀವಿ. ಅಷ್ಟೇ ಅಲ್ಲ, ನಿಮಗೆ 100% ರಿಸಲ್ಟ್ ಅನ್ನ ಕೊಡ್ತೀವಿ ಅಂತ ಆನ್ಲೈನ್ನಲ್ಲಿ ವಂಚನೆ ಮಾಡುವಂತಹ ವಂಚಕ ಮಹಾ ಜ್ಯೋತಿಷಿಗಳ ಸಂಖ್ಯೆ ಹೆಚ್ಚಾಗ್ತಿದೆ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ನಕಲಿ ಜ್ಯೋತಿಷಿಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಅದರಲ್ಲೂ ಮುಗ್ಧ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾರೆ. ಹಣ ಇರುವಂತಹ ಯುವಕರನ್ನ ವಂಚಿಸುವ ಕೆಲಸವೇ ಆಗೋಗ್ಬಿಟ್ಟಿದೆ. ಇನ್ಸ್ಟಾಗ್ರಾಮ್ನಲ್ಲಿ ಬರೋಬ್ಬರಿ 79,000 ಫಾಲೋವರ್ಸ್ಗಳನ್ನ ಹೊಂದಿರುವ ಆಚಾರ್ಯ ಬ್ರಹ್ಮ ಗೋಪಾಲ ಗುರೂಜಿಯ ನಯ ವಂಚನೆಯ ಬಗ್ಗೆ ನಾವು ನಿಮ್ಗೆ ಹೇಳ್ತೀವಿ. ಹೌದು, ಆಚಾರ್ಯ ಬ್ರಹ್ಮ ಗೋಪಾಲ ಗುರೂಜಿ ಅನ್ನುವ ಇನ್ಸ್ಟಾಗ್ರಾಮ್ ಐಡಿಯನ್ನ ಒಮ್ಮೆ ನೋಡ್ಕೊಂಬಿಡಿ. ಅಷ್ಟೇ ಅಲ್ಲದೆ 7483977740 ಅನ್ನುವಂಥ ನಂಬರ್ ನಿಮ್ಗಾಗ್ಲೇ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಈ ಗೋಪಾಲ ಶಾಸ್ತ್ರಿ ಅನ್ನುವ ಜ್ಯೋತಿಷಿ ಕಾವ್ಯ ಅನ್ನುವ ಮಹಿಳೆಗೆ ವಂಚಿಸಿದ್ದಾನೆ. ಯಾವುದೋ ಸಮಸ್ಯೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ನೋಡಿ ಈ ಗುರೂಜಿಯನ್ನ ನಂಬಿದ್ರೆ ನನ್ನ ಕಷ್ಟ ಪರಿಹಾರ ಆಗುತ್ತೆ ಅನ್ನುವ ಭಾವನೆಯಿಂದ ಇನ್ಸ್ಟಾಗ್ರಾಮ್ನಲ್ಲಿ ತಮ್ಮ ಸಮಸ್ಯೆಯನ್ನ ಹೇಳಿಕೊಂಡ ಕಾವ್ಯ ತಾವು ಅನುಭವಿಸಿದ ಸಂಕಷ್ಟವನ್ನ ಹೇಳಿಕೊಳ್ತಾಳೆ. ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಡ್ತೀವಿ, ಮೊದಲಿಗೆ 301 ರೂಪಾಯಿ ಹಾಕಿಬಿಡಿ ಅಂತಾನೆ.
ಇದನ್ನ ನಂಬಿದ ಕಾವ್ಯ ಹಣವನ್ನ ಪಾವತಿ ಮಾಡ್ತಾಳೆ. ತದನಂತರ ನಿಮಗೆ ಮುಂದೆ ಒಂದು ದೊಡ್ಡ ಸಮಸ್ಯೆ ಇದೆ, ಅದನ್ನ ಪರಿಹಾರ ಮಾಡಬೇಕು ಅಂತಂದ್ರೆ ಈ ಕೂಡಲೇ 5,001 ರೂಪಾಯಿ ಹಾಕಿ ಅಂತಾನೆ. ಅದನ್ನ ನಂಬಿದ ಕಾವ್ಯ ಪಾವತಿಸಿ ಸುಮ್ಮನಾಗ್ತಾಳೆ. ಕೆಲವೇ ಕೆಲವು ಗಂಟೆಗಳ ನಂತರ ಮತ್ತೆ ನಿಮಗೆ ಬಹಳ ದೊಡ್ಡ ಗಂಡಾಂತರ ಕಾದಿದೆ, ಅದರಿಂದ ಪಾರಾಗೋದಕ್ಕೆ 15,000 ರೂಪಾಯಿ ಹಣವನ್ನ ಕೊಡಲೇಬೇಕು ಅಂತ ಪೀಡಿಸ್ತಾನೆ. ಒಟ್ಟಾರೆಯಾಗಿ ಕಾವ್ಯಾರನ್ನ ಯಾಮಾರಿಸಿ ಸಾವಿರಾರು ರೂಪಾಯಿ ಹಣವನ್ನ ವಂಚಿಸಿರುವಂತಹ ಘಟನೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದನ್ನ ಉಂಟು ಮಾಡ್ತಾ ಇದೆ. ನಿಮ್ಮ ಸಮಸ್ಯೆಗೆ ಸುಲಭ ಪರಿಹಾರವನ್ನ ಕಂಡು ಹಿಡಿದುಕೊಡ್ತೀನಿ, ನಮ್ಮ ಮಾತನ್ನ ನಂಬಿ ಅಂತ ಪುಸ್ಲಾಯಿಸಿದ್ದಾನೆ. ಹಣವನ್ನ ದೋಚಿರುವ ಪ್ರಕರಣ ಈಗಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದ್ದು, ಇದನ್ನ ಪ್ರಶ್ನೆ ಮಾಡೋದಕ್ಕೆ ನಮ್ಮ Time9 ನ್ಯೂಸ್ನ ಸಿಒ ಆದಂತಹ ಜೈರಾಮ್ ಅವರು ಕರೆ ಮಾಡಿ ಗುರೂಜಿಗೆ, ಏನ್ ಸ್ವಾಮಿ ಈ ರೀತಿ ವಂಚನೆ ಮಾಡೋದು ತಪ್ಪಲ್ವಾ, ಈ ರೀತಿ ಯಾಕೆ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಆ ಕಡೆಯಿಂದ ಏರು ಧ್ವನಿಯಲ್ಲೇ, ನೀವು ತಾನೇ ಏನ್ ಮಾಡೋದಕ್ಕಾಗುತ್ತೆ, ಸುದ್ದಿ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, I don't care ಅಂತ ಗುರೂಜಿ ಮಾತಾಡಿದ್ದಾನೆ. ಇದಕ್ಕೆ ಪರಿಹಾರವನ್ನ ಕಂಡುಕೊಡ್ಲೇಬೇಕು ಅಂತ Time9 news ಪ್ರಯತ್ನವನ್ನ ಪಡ್ತಾ ಇದೆ. ಅಷ್ಟೇ ಅಲ್ಲದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳೆ ಆತನ ವಿರುದ್ಧ ಹರಿಹಾಯ್ತಾ ಇದ್ದು, ಇಂಥವರಿಗೆ ತಕ್ಕ ಪಾಠವನ್ನ ಕಲಿಸಲೇಬೇಕು ಅಂತ ಆಗ್ರಹವನ್ನು ಕೂಡ ಮಾಡ್ತಿದ್ದಾಳೆ. ನೀವು ಕೂಡ ಇಂತಹ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಈ ಕೂಡಲೇ Time9 news WhatsApp number 7975155531ಗೆ ಕರೆ ಮಾಡಿ ನೀವು ಮಾಡಿರೋ ಪೇಮೆಂಟ್ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿ ಕರೆ ಮಾಡಿ ಮಾತಾಡಬಹುದು.